Priyank Kharge ಕ್ಷೇತ್ರದಲ್ಲಿ ಅಧಿಕಾರಿಗಳ ಕಮಿಷನ್ ದಂಧೆ ನಡೀತಾ ಇದೆ. ಪಂಚಾಯತ್ ರಾಜ್ ಇಲಾಖೆ ಇಂಜಿನಿಯರ್ ಕಮಿಷನ್ ಬೇಡಿಕೆ ಇಟ್ಟಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರ, ಆದ್ರೆ ಅಧಿಕಾರಿಗಳು ಕಮಿಷನ್ ದಂಧೆ ನಡೆಸ್ತಾ ಇದ್ದಾರೆ. JE ಶ್ರೀಪಾದ್ ಕುಲಕರ್ಣಿ ಲಂಚ ಕೇಳುವಂತಹ ವಿಡಿಯೋ ಸೆರೆಯಾಗಿದೆ. JE ಹಣಕ್ಕೆ ಬೇಡಿಕೆ ಇಡೋ ವಿಡಿಯೋ TV9ಗೆ ಲಭ್ಯವಾಗಿದೆ. 15ನೇ ಹಣಕಾಸಿನ ಯೋಜನೆ ಅಡಿ ನಡೆದಂತಹ ಕಾಮಗಾರಿ ಇದು. ಕಾಮಗಾರಿ ಬಿಲ್ಗೆ 5% ಲಂಚ ಕೇಳಿದ್ದಾರೆ JE. PDO 3% ಕೇಳ್ತಾರೆ, ಅವರಿಗೂ ಕೊಡಬೇಕು ಅಂತಾರೆ.
ಬಿಡ್ರಿ, ಎರಡು ಬಿಡ್ರಿ ಅಂದ. ಏ ಇಲ್ರಿ ಸರ್, ನಮ್ಗೆ 5 ಬೇಕು
ವಿಡಿಯೋ ಗಮನಿಸ್ತಾ ಇದ್ದೀರಿ.
ಅಂತ PDO madam.
BDO madam ರೀ.
ಹಾಂ, ನಂದ ಎಸ್ಟಿಮೇಟ್ ಹಿಡ್ಕೊಂಡು ನಾವು ಮಾಡ್ತೇವೆ, ಎಸ್ಟಿಮೇಟ್ ಮಾಡ್ತೇವೆ, MB ಬರೀತೇವೆ, ಎಲ್ಲ ಮಾಡ್ತೇವೆ, ಟೈಪ್ ಮಾಡಿಸ್ತೇವೆ, ಹೋಗಿ ಕೂತು ಕೆಲಸ ಬರ್ತೇವೆ, 10 ಸಲ ಹೋಗಿ ಬರ್ತೇವೆ.
ಹ್ಞೂ ಹ್ಞೂ
ಒಂದೊಂದು ಕೆಲ್ಸಕ್ಕೆ ಹೋದ 2-3 ಸಲ ನೋಡಿದೆವು, ಆ ಕಡೆ ಹೋಗಿದ್ದೇವೆ, ಮತ್ತೆ ಮುಡ್ ಹೋಗಿದ್ದೇವೆ, ಎಲ್ಲ ನಮ್ಮದೇ ಅಲ್ರಿ.
ಹೌದು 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 ಹೌದು
A to Z ನೋಡ್ತಿರ್ತೇವೆ, ನಾವೇ ಮಾಡ್ತೀವಿ, ಎಸ್ಟಿಮೇಟ್ನು ಮಾಡ್ತೇವೆ, ಆ ಸ್ಯಾಂಕ್ಷನ್ನು ನಾವೇ ಎಲ್ಲ ಗೈಡೆನ್ಸ್ ಕೊಡ್ತೇವೆ.
ಹೌದು
ಅವ್ರು ಏನಿಲ್ಲ, ಒಂದೇ ದಿನ ಕೆಲಸ ಅವ್ರದ್ದು.
ಹೌದು.
ಹಾಂ, ಅಂದರೂ ನಾವು 5% ತೊಗೋತೇವೆ, ನೀವು 3 ತೋರಿ ಅಂದ್ರೆ ಏ ಇಲ್ರಿ ಸರ್ ಸಾಧ್ಯ ಇಲ್ಲ, ಅದು 5% ಕೊಡು ಅಂತ ಹೇಳ್ಯಾರ ನೋಡ್ರಿ.
ಹಾಂ ಹ್ಞೂ ಹೆಂಗ್ರಪ್ಪ?
ಹಾಂ, ಈಗ ರೀ 51,612 ಇವ್ರದ್ದು GST ಆಗ್ತದೆ 12%, AWದು 3%, ನಮ್ದು 5%, 8% ಹಚ್ಚಿನಿ. PDO ಒಂದು 5% ಹೇಳ್ಯಾರ, ನೀವು ಹ್ಯಾಂಗೆ ಅಂತೀರಿ ಹಂಗೆ, ನಿಮ್ಮ ಮೇಲೆ ಡಿಪೆಂಡ್.
ಸರ್, ಮೊದಲು ನಾ ಈಗ ಅವ್ರು GST minus ಮಾಡ್ಕೊಂಡು ಅಮೌಂಟ್ ಹೇಳ್ರಿ ನೀವು.
ನನ್ನ GST minus ಮಾಡಿ ನಿಮ್ಗೆ ಎಷ್ಟು ಕೊಡ್ಬೇಕು ಸರ್ ನೋಡಿ. GST estimate ಅದು ಬಂದು
430107ಕ್ಕೆ ಮಾಡೀನಿ ಎಲ್ಲನ. ಇಸ್ಮಾಯಿಲ್
4,30,107 ನನಗೆ ಜಮಾ ಆಗ್ಯದ.
ಹಾಂ ರೀ.
ನಿಮ್ಗೆ ಡೀಟೇಲ್ ಕೊಡ್ತೀನಿ ನಾ ಬರ್ದೆ.
ಇಸ್ಮಾಯಿಲ್.
ಇದು ಏನೋ ಬ್ಯಾಂಕ್ ಅದ, ಸ್ಟೇಟ್ಮೆಂಟ್ ಹಾಕ್ತೀನಿ ನಿಮ್ಗೆ.
ಓಕೆ ಓಕೆ, ಹಾಂ ರೀ. ಹಾಂ ಹಾಂ, Okay okay.
Open ಆಗಲಾಗ್ಯದ. ಅದ್ರಾಗ 51,000 ಒಂದು ಎಸ್ಟಿಮೇಟ್ ಎಷ್ಟು ಅದ ಸರ್? ನಂದು ಎಸ್ಟಿಮೇಟ್ ಎಷ್ಟು ಅದ ರೀ?
ಹ್ಞೂ
ಎಸ್ಟಿಮೇಟ್ ರೀ, ಅಗ್ರಿಮೆಂಟ್ ಮಾಡೋದು, ಅಗ್ರಿಮೆಂಟ್ ಅದು ಟೋಟಲ್ ಹಿಡಿದು ನನಗೆ ಹೇಳ್ರಿ ಸರ್, ನಾನು ನಿಮ್ಗೆ ಕೊಡ್ತೀನಿ ಅಮೌಂಟ.
ಹಾಂ,
ಹಾಂ ಸರ್, ಇದು ಅಗ್ರಿಮೆಂಟ್ದು ನಂದು ಎಷ್ಟು ಆಗ್ತದೆ ನೋಡಿರಿ.
ಇಲ್ಲ ನೀವು
3.5, 2.5, 5, 4, 6, 6,800 ಆಗ್ತದೆ.
7,000. ಹಾಂ, ಅದೇ ರೀ 1400 ಹಿಡಿದೀನಿ, 7,400ದಾಗ.
6,800 ಆಗ್ತದೆ. ನಿಮ್ದು 1400. ಹಾಂ,
ಹಾಂ, 6,000 ನಾವು 5 ತೋತೇವು, ನಾವು ಎಲ್ಲ ಮಾಡಿರ್ತೇವು.
ಹಾಂ ರೀ. ಹ್ಞೂ
ನೀವು ನೋಡ್ರಿ ಒಂದು ಬಿಡ್ರಿ, 2 ಬಿಡ್ರಿ ಅಂದ.
ಹಾಂ
ಏ ಇಲ್ರಿ ಸರ್, ನನಗೆ 5 ಬೇಕು ಅಂತಂದಾರ ನೋಡ್ರಿ.
ಯಾರು ರೀ?
ಅಂತ PDO madam.
madam.
BDO madam ರೀ.
ರಸ್ತೆ ಕಾಮಗಾರಿ ಬಿಲ್ಗೆ ಕಮಿಷನ್ ಕೇಳಿದ್ದಾರೆ ಇಬ್ಬರು ಅಧಿಕಾರಿಗಳು. ಆ ಇಬ್ಬರು ಅಧಿಕಾರಿಗಳನ್ನ ಈಗ ಅಮಾನತುಗೊಳಿಸಲಾಗಿದೆ. JE ಶ್ರೀಪಾದ್ ಕುಲಕರ್ಣಿ, PDO ಮಂಜುಶ್ರೀ ಅಮಾನತುಗೊಳಿಸಲಾಗಿದೆ. ಅಮಾನತು ಮಾಡಿ ಕಲಬುರಗಿ ಜಿಲ್ಲಾ ಪಂಚಾಯಿತಿ ಸಿಇಒ ಆದೇಶವನ್ನು ಹೊರಡಿಸಿದ್ದಾರೆ. ಪ್ರಿಯಾಂಕ್ ಖರ್ಗೆ ಸೂಚನೆ ಮೇರೆಗೆ ಇಬ್ಬರು ಅಧಿಕಾರಿಗಳನ್ನ ಅಮಾನತುಗೊಳಿಸಲಾಗಿದೆ. ಇಲಾಖೆ ವಿಚಾರಣೆ ಬಾಕಿ ಇಟ್ಟು ಅಮಾನತು ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. ಸಿಇಒ ಭಂವರ ಸಿಂಗ್ ಮೀನಾರಿಂದ ಈ ಆದೇಶ ಹೊರಬಿದ್ದಿದೆ. ನೋಡಿ, ಏನು ಇಬ್ಬರು ಅಧಿಕಾರಿಗಳು, ಎಂಜಿನಿಯರ್ ಹಾಗೆ JE ಇಬ್ಬರು ಕೂಡ ಈ ರಸ್ತೆ ಕಾಮಗಾರಿ ಯೋಜನೆಗೆ ಸಂಬಂಧಪಟ್ಟಂತೆ ಕಮಿಷನ್ ಕೇಳಿದ್ರು. ಏನು ವಿಡಿಯೋ ವೈರಲ್ ಆಯಿತು, TV9ನಲ್ಲಿ ಆ ಒಂದು ವರದಿ ಪ್ರಸಾರವಾಗ್ತಾ ಇದ್ದಂತೆ ಎಚ್ಚೆತ್ತಕೊಂಡಂತಹ ಅಧಿಕಾರಿಗಳು ಈಗ ಈ ಇಬ್ಬರು ಅಧಿಕಾರಿಗಳನ್ನ ಅಮಾನತುಗೊಳಿಸಿ ಆದೇಶವನ್ನು ಹೊರಡಿಸಿದ್ದಾರೆ. ಆ ಆದೇಶದ ಪ್ರತಿಯನ್ನ ಕೂಡ ಗಮನಿಸ್ತಾ ಇದ್ದೀರಿ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ದತ್ತಾತ್ರೇಯ ಪಾಟೀಲ್. ದತ್ತಾತ್ರೇಯ ಪಾಟೀಲ್, ಯಾವುದೇ ಯೋಜನೆ ಜಾರಿ ಆಗಬೇಕು ಅಂತ ಅಂದ್ರೆ ಅಧಿಕಾರಿಗಳಿಗೆ ಕಮಿಷನ್ ಅನ್ನ ಕೊಡಬೇಕು, ಅಧಿಕಾರಿಗಳು ಕಮಿಷನ್ ಅನ್ನ ತಿನ್ನಬೇಕು, ಆಗ ಮಾತ್ರ ಆ ಯೋಜನೆ ಪರಿಪೂರ್ಣ ಆಗುತ್ತೆ ಅನ್ನುವಂತಹ ದೊಡ್ಡ ಪ್ರಶ್ನೆ ಬಂದ್ಬಿಟ್ಟಿದೆ. ಈಗ ಈ ಒಂದು ಕೇಸ್ನಲ್ಲಿ ಇಬ್ಬರು ಅಧಿಕಾರಿಗಳು ಏನು ಕಮಿಷನ್ ಅನ್ನ ಕೇಳ್ತಾ ಇದ್ದಾರೆ, ಆ ವಿಡಿಯೋ ಕೂಡ ವೈರಲ್ ಆಗತ್ತೆ, ವರದಿ ಬಿತ್ತರವಾಗ್ತಾ ಇದ್ದಂತೆ ಇಬ್ಬರು ಅಧಿಕಾರಿಗಳನ್ನ ಅಮಾನತು ಮಾಡಿ ಕೂಡ ಆದೇಶವನ್ನು ಹೊರಡಿಸಲಾಗಿದೆ. ಸದ್ಯದ ಸಿಚುಯೇಷನ್ ಯಾವ ರೀತಿ ಕಂಡು ಬರ್ತಾ ಇದೆ? ಅಧಿಕಾರಿಗಳ ಅಮಾನತಿನ ನಂತರದಲ್ಲಿ ಯಾವ ರೀತಿ ಇರುತ್ತೆ ಪ್ರೊಸೆಸ್?
ಮತ್ತು ನಿಜಕ್ಕೂ ಏನು ಅಂತಾರೆ, ತಳಮಟ್ಟದಲ್ಲಿರ್ತಕ್ಕಂಥ ಅಧಿಕಾರಿಗಳು ಯೋಜನೆಗಳನ್ನ ಅನುಷ್ಠಾನ ಮಾಡಬೇಕು ಮತ್ತು ಆ ಸಾರ್ವಜನಿಕರಿಗೆ ಆ ಯೋಜನೆಗಳಿಂದ ಅನುಕೂಲ ಆಗ್ಬೇಕು ಅಂತೇಳಿ ಸರ್ಕಾರ ಸಾಕಷ್ಟು ನಿಟ್ಟಿನಲ್ಲಿ ಏನು ಅಂತಾರೆ ಹಣಕಾಸನ್ನ ಒದಗಿಸಿರುತ್ತೆ. ಅದರಲ್ಲೂ ಆ ಗ್ರಾಮ ಪಂಚಾಯತ್ ಮೂಲಕ ಏನು ಅಂತಾರೆ ಸಾರ್ವಜನಿಕರಿಗೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗಬೇಕು ಅನ್ನುವಂಥ ಉದ್ದೇಶದಲ್ಲಿ 15ನೇ ಹಣಕಾಸಿನ ಅಡಿಯಲ್ಲಿ ಸಾಕಷ್ಟು ಅನುದಾನವನ್ನ ಕೊಟ್ಟಿರುತ್ತೆ. ಆದ್ರೆ ಅದೇ ಅನುದಾನವನ್ನ ದುರುಪಯೋಗ ಮಾಡ್ಕೊಳ್ಳೋದು ಮತ್ತು ಆ ತಮ್ಮ ಕಮಿಷನ್ ಆಸೆಗೆ ಏನು ಅಂತಾರೆ ಸದ್ಯ ಇಬ್ಬರು ಅಧಿಕಾರಿಗಳು ಏನು ಅಂತಾರೆ ಆ ತಲೆದಂಡ ತೆತ್ತಿರ್ತಕ್ಕಂಥದ್ದು. ಯಾಕಂತಂದ್ರೆ ಯಾವಾಗ TV9 ನಲ್ಲಿ ವರದಿ ಬಿತ್ತರವಾಯಿತು ತಕ್ಷಣವೇ ಅಲರ್ಟ್ ಆದಂತ ಸಚಿವರು ಸದ್ಯ ಇಬ್ಬರು ಅಧಿಕಾರಿಗಳು ಅಂದ್ರೆ ಗುಂಡುಗುರ್ತಿ ಗ್ರಾಮ ಪಂಚಾಯತ್ PDO ಮತ್ತು ಆ ಚಿತ್ತಾಪುರ ವಿಭಾಗದ ಏನು JE ಅಂದ್ರೆ ಜೂನಿಯರ್ ಇಂಜಿನಿಯರ್ ಇದ್ರು, ಇಬ್ಬರನ್ನು ಕೂಡ ಸದ್ಯ ಅಮಾನತು ಮಾಡಿ ಜಿಲ್ಲಾ ಪಂಚಾಯತ್ CEO ಅವರಿಂದ ಆದೇಶ ಹೊರಡಿಸಿರ್ತಕ್ಕಂಥದ್ದು. ಯಾಕಂತಂದ್ರೆ ಇಬ್ಬರು ಕೂಡ ಏನು 5% ಒಬ್ರು ಮತ್ತು 3% ಅಂದ್ರೆ JE 5% ಮತ್ತು PDO 3% commission ಕೇಳುವಂತ ವಿಡಿಯೋ TV9ಗೆ ಲಭ್ಯ ಆಗಿತ್ತು. ಯಾಕಂತಂದ್ರೆ ತಾವು ಏನು 15ನೇ ಹಣಕಾಸಿನ ಅಡಿಯಲ್ಲಿ ಆ ಯೋಜನೆ ಅಡಿಯಲ್ಲಿ ಏನು CC ರಸ್ತೆ ನಿರ್ಮಾಣ ಮಾಡಲಾಗಿತ್ತು. ಆ ನಿರ್ಮಾಣವಾದಂತ ಆ CC ರಸ್ತೆ ಕಾಮಗಾರಿಗೆ ಬಿಲ್ ಮಾಡುವಂತ ಸಂದರ್ಭದಲ್ಲಿ ಸದ್ಯ 5% ನನಗೆ ಕೊಡಬೇಕು ಮತ್ತು ಇನ್ನೂ 5% AW ಅಂದ್ರೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ 5% ಕೊಡಬೇಕು ಮತ್ತು ಆ PDOಗೆ 3% ಅಂದ್ರೆ 13% ಏನು ನೀವು ಆ ಕಮಿಷನ್ ಕೊಟ್ಟರೆ ಮಾತ್ರ ತಾನು ಬಿಲ್ ಮಾಡೋದಾಗಿ ಏನು ಅಂತಾರೆ ಖುದ್ದು ಆ JE ಏನು ಹೇಳಿಕೊಂಡಿದ್ದ. ಆ ಒಂದು ಆ ಹೇಳಿಕೆಯ ವಿಡಿಯೋ ಸದ್ಯ ಏನು ಅಂತಾರೆ TV9ಗೆ ಲಭ್ಯವಾದಂತ ಆ ಸಂದರ್ಭದಲ್ಲಿ ಸದ್ಯ ಏನು ಅಂತಾರೆ ಇಡೀ ಏನು ಆ ಪ್ರಕರಣವನ್ನ ತನಿಖೆಗೆ ಆದೇಶಿಸಿ ಮತ್ತು ತಕ್ಷಣದಿಂದಲೇ ಜಾರಿಗೆ ಬರುವಂತೆ ಇಬ್ಬರು ಅಧಿಕಾರಿಗಳನ್ನ ಅಂದ್ರೆ ಗ್ರಾಮ ಪಂಚಾಯತ್ PDO ಮತ್ತು ಆ JEಯನ್ನ ಅಮಾನತು ಮಾಡಿ ಸದ್ಯ ಆದೇಶ ಹೊರಡಿಸತಕ್ಕಂಥದ್ದು. ಮಧು.
ಓಕೆ ದತ್ತಾತ್ರೇಯ, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.